ಅಕ್ಕ ಬಾರೆ ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕ ಮಕ್ಕಳ ತಾಯಿ ಬಾರೆ, ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕ ಮಕ್ಕಳ ತಾಯಿ ಬಾರೆ, ಹೊಳೆ ಬಾಗ್ಲಿಗೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೋಗೋಣ ಸೇತುವೆ ನೋಡಕ. ಅಕ್ಕ ಬಾರೆ.
ಅಕ್ಕ ಬಾರೆ, ತಂಗಿ ಬಾರೆ, ಚಿಕ್ಕ ಮಕ್ಕಳ ತಾಯಿ ಬಾರೆ, ಅಕ್ಕ ಬಾರೆ, ತಂಗಿ ಬಾರೆ, ಚಿಕ್ಕ ಮಕ್ಕಳ ತಾಯಿ ಬಾರೆ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ.
ಅತ್ತ ಇತ್ತ ಎತ್ತ ನೀರು ಸುತ್ತಮುತ್ತ ಹಸಿರ ತೇರು, ಅತ್ತ ಇತ್ತ ಎತ್ತ ನೀರು ಸುತ್ತಮುತ್ತ ಹಸಿರ ತೇರು, ಸೇತುವೆಯು ಕಾಣ್ತೈತಿ ಬಾಳ ಚಂದಕ, ಸೇತುವೆಯು ಕಾಣ್ತೈತಿ ಬಾಳ ಚಂದಕ, ಸೇತುವೆಯು ಕಾಣ್ತೈತಿ ಬಾಳ ಚಂದಕ. ಅಕ್ಕ ಬಾರೆ.
ಅಕ್ಕ ಬಾರೆ, ತಂಗಿ ಬಾರೆ, ಚಿಕ್ಕ ಮಕ್ಕಳ ತಾಯಿ ಬಾರೆ, ಅಕ್ಕ ಬಾರೆ, ತಂಗಿ ಬಾರೆ, ಚಿಕ್ಕ ಮಕ್ಕಳ ತಾಯಿ ಬಾರೆ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ.
ದೇಶದಾಗ ಎರಡನೇ ಐತಿ, ರಾಜ್ಯದಾಗ ಒಂದನೇ ಐತಿ, ದೇಶದಾಗ ಎರಡನೇ ಐತಿ, ರಾಜ್ಯದಾಗ ಒಂದನೇ ಐತಿ, ಏನಂತ ಹೇಳಲು ಅದರಗಾತರ, ನಾ ಏನಂತ ಹೇಳಲು ಅದರಗಾತರ. ವರ್ಷದಿಂದ ಕಂಡ ಕನಸು ನನಸಾಗೋ ಕಾಲ ಬಂತು, ವರ್ಷದಿಂದ ಕಂಡ ಕನಸು ನನಸಾಗೋ ಕಾಲ ಬಂತು, ಅದ್ರ ಮ್ಯಾಲ ಹೋಗುದಕ್ಕ ನಮ್ಗ ಕಾತರ, ಅದ್ರ ಮ್ಯಾಲ ಹೋಗುದಕ್ಕ ನಮ್ಗ ಕಾತರ, ಅದ್ರ ಮ್ಯಾಲ ಹೋಗುದಕ್ಕ ನಮ್ಗ ಕಾತರ, ಅದ್ರ ಮ್ಯಾಲ ಹೋಗುದಕ್ಕ ನಮ್ಗ ಕಾತರ. ಅಕ್ಕ ಬಾರೇ.
ಅಕ್ಕ ಬಾರೆ, ತಂಗಿ ಬಾರೆ, ಚಿಕ್ಕ ಮಕ್ಕಳ ತಾಯಿ ಬಾರೆ, ಅಕ್ಕ ಬಾರೆ, ತಂಗಿ ಬಾರೆ, ಚಿಕ್ಕ ಮಕ್ಕಳ ತಾಯಿ ಬಾರೆ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ.
ಕೇಂದ್ರದಾಗ ಮೋದಿಯಪ್ಪ, ರಾಜ್ಯದಾಗ ಯಡಿಯೂರಪ್ಪ, ಕೇಂದ್ರದಾಗ ಮೋದಿಯಪ್ಪ, ರಾಜ್ಯದಾಗ ಯಡಿಯೂರಪ್ಪ, ಸೇತುವೆಯ ಮಾಡಿಸ್ಯಾರ ನಮ್ಗ ದಾಟಕ, ಆಹ ಸೇತುವೆಯ ಮಾಡಿಸ್ಯಾರ ನಮ್ಗ ದಾಟಕ. ಸೇತು ಮೇಲೆ ನಿಂತು ನಾವು ಕೂಗಿ ಕೂಗಿ ಹೇಳುತ್ತೀವಿ, ಸೇತು ಮೇಲೆ ನಿಂತು ನಾವು ಕೂಗಿ ಕೂಗಿ ಹೇಳುತ್ತೀವಿ, ಎಲ್ಲ ಜನರು ಸೇರಿ ನಿಮ್ಗ ಬಹು ಪರಕ, ಎಲ್ಲ ಜನರು ಸೇರಿ ನಿಮ್ಗ ಬಹು ಪರಕ, ಎಲ್ಲ ಜನರು ಸೇರಿ ನಿಮ್ಗ ಬಹು ಪರಕ, ಎಲ್ಲ ಜನರು ಸೇರಿ ನಿಮ್ಗ ಬಹು ಪರಕ. ಅಕ್ಕ ಬಾರೇ.
ಅಕ್ಕ ಬಾರೆ, ತಂಗಿ ಬಾರೆ, ಚಿಕ್ಕ ಮಕ್ಕಳ ತಾಯಿ ಬಾರೆ, ಅಕ್ಕ ಬಾರೆ, ತಂಗಿ ಬಾರೆ, ಚಿಕ್ಕ ಮಕ್ಕಳ ತಾಯಿ ಬಾರೆ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆ ಬಾಗ್ಲಿಗೆ ಹೋಗೋಣ ಸೇತುವೆ ನೋಡಕ.
14ಕ್ಕ ಓಪನ್ ಐತಿ, ಸಾಗರದಾಗ ಫಂಕ್ಷನ್ ಐತಿ, 14ಕ್ಕ ಓಪನ್ ಐತಿ, ಸಾಗರದಾಗ ಫಂಕ್ಷನ್ ಐತಿ, ಗಡ್ಕರಿಯರು ಬರೋದೈತಿ ಪ್ರಾರಂಭಕ, ಆಹ ಗಡ್ಕರಿಯರು ಬರೋದೈತಿ ಪ್ರಾರಂಭಕ. ನಾವು ನೀವು ಎಲ್ಲ ಸೇರಿ ತಂಡ ತಂಡವಾಗಿ ಕೂಡಿ, ನಾವು ನೀವು ಎಲ್ಲ ಸೇರಿ ತಂಡ ತಂಡವಾಗಿ ಕೂಡಿ, ಸೇರೋಣ ಎಲ್ಲರೂ ವೈಭೋಗಕ, ಸೇರೋಣ ಎಲ್ಲರೂ ವೈಭೋಗಕ, ಸೇರೋಣ ಎಲ್ಲರೂ ವೈಭೋಗಕ, ಸೇರೋಣ ಎಲ್ಲರೂ ವೈಭೋಗಕ. ಅಕ್ಕ ಬಾರೇ.
ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕ ಮಕ್ಕಳ ತಾಯಿ ಬಾರೆ, ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕ ಮಕ್ಕಳ ತಾಯಿ ಬಾರೆ, ಹೊಳೆಬಾಗಿಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆಬಾಗಿಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆಬಾಗಿಲಿಗೆ ಹೋಗೋಣ ಸೇತುವೆ ನೋಡಕ, ಹೊಳೆಬಾಗಿಲಿಗೆ ಹೋಗೋಣ ಸೇತುವೆ ನೋಡಕ.
ಅತ್ತ ಇತ್ತ ಎತ್ತ ನೀರು ಸುತ್ತಮುತ್ತ ಹಸಿರ ತೇರು, ಅತ್ತ ಇತ್ತ ಎತ್ತ ನೀರು ಸುತ್ತಮುತ್ತ ಹಸಿರ ತೇರು, ಸೇತುವೆಯು ಕಾಣ್ತೈತಿ ಬಾಳ ಚಂದಕ, ಆಹ ಸೇತುವೆಯು ಕಾಣ್ತೈತಿ ಬಾಳ ಚಂದಕ, ಸೇತುವೆಯು ಕಾಣ್ತೈತಿ ಬಾಳ ಚಂದಕ, ಸೇತುವೆಯು ಕಾಣ್ತೈತಿ ಬಾಳ ಚಂದಕ. ಅಕ್ಕ ಬಾರೇ
ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕ ಮಕ್ಕಳ ತಾಯಿ ಬಾರೆ, ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕ ಮಕ್ಕಳ ತಾಯಿ ಬಾರೆ, ಹೊಳೆಬಾಗಿಲಿಗೆ ಹೋಗೋಣ ಸೇತುವೆ ನೋಡಕ, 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 ಹೊಳೆಬಾಗಿಲಿಗೆ ಹೋಗೋಣ ಸೇತುವೆ ನೋಡಕ.